ಫ್ರೆಂಡ್ಸ್, ವೀಕ್ಷಕರಿಗೆಲ್ಲ ನಮಸ್ಕಾರ. ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. Welcome to the family. ಇವತ್ತು ನಾನು ಮಾಡಿ ತೋರಿಸ್ತಾ ಇರೋಂಥದ್ದು ಈ ತಾಮ್ರದ ಚೊಂಬುಗಳು ಏನು ಕಳಸ ಅಂತ ಹೇಳ್ತೀವಿ, ಇದನ್ನು ಹೇಗೆ ವಾಶ್ ಮಾಡೋದು ಅಂತ ತೋರಿಸ್ತೀನಿ ಈಸಿಯಾಗಿ, ಫಾಸ್ಟಾಗಿ. ನಮ್ಮ ಕಾಲದಲ್ಲಿ ಅಂದರೆ ಹಳೆ ಕಾಲದಲ್ಲೆಲ್ಲ ನಮ್ಮ ದೊಡ್ಡಮ್ಮ ಅಜ್ಜಿದೀರೆಲ್ಲ ಇದ್ದಾಗ ಹುಣ್ಸೆಹಣ್ಣು ಹಾಕಿ, ಈವನ್ ಅವರು ಹೊರಗಡೆ ನೀರಲ್ಲಿ ತೊಳೆದಿದ್ರು ಕೂಡ ಹಸುವಿನ ಗಂಜಲನ ಪ್ರೋಕ್ಷಣೆ ಮಾಡಿ ಆಮೇಲೆ ಒಳಗೆ ತೊಗೊಳ್ತಿದ್ರು. ಆ ಥರ ಎಲ್ಲ ಇತ್ತು. ಈಗ ನೋಡಿ, ಅದಕ್ಕೆ ಬೇಕಾಗಿರುವಂಥದ್ದು ಇದು ಬಂದು ಉಪ್ಪು, ನಿಂಬೆಹಣ್ಣು, ವಿನಿಗರ್, ಇದನ್ನೆಲ್ಲ ಮಿಕ್ಸ್ ಮಾಡಲಿಕ್ಕೆ ಒಂದು ಬೌಲು. ಮೊದಲಿಗೆ ಒಂದೆರಡು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳೋಣ. ಆನಂತರ ನಿಂಬೆಹಣ್ಣು ಅದಕ್ಕೆ ಹಾಕ್ಕೊಳ್ಳೋಣ ರಸನ. ಆನಂತರ ಸ್ವಲ್ಪ ವಿನಿಗರ್, ಜಾಸ್ತಿನೂ ಬೇಡ, ಸ್ವಲ್ಪ ಹಾಕ್ಕೊಳ್ಳಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗೆ. ಮಿಕ್ಸ್ ಮಾಡಿ ನೋಡಿ, ನಿಮ್ಗಿಲ್ಲೇ ಗೊತ್ತಾಗ್ಬಿಡುತ್ತೆ ನೋಡಿ. ನಾನು ತೋರಿಸ್ತೀನಿ, it's live demo ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ನಾನು ಎಲ್ಲೆಲ್ಲಿ ಹಾಕಿದ್ದೀನಿ ನೀವು I think you can see ಅಂತ ಅಂದ್ಕೊಳ್ತೀನಿ. ನೋಡಿ, ಕಾಣಿಸ್ತಿದೆ ಅಲ್ಲ, ನಾನು ಎಲ್ಲೆಲ್ಲಿ ಹಾಕಿದ್ದೀನಿ ಅಲ್ಲಲ್ಲೆಲ್ಲ ಬೆಳ್ಳಗಾಗಿದೆ. ಇನ್ನೆಲ್ಲಿ ಹಾಕಿ ಬೇಕಂದ್ರೆ ನಿಮಗೆ ಇದನ್ನು ವಾಶ್ ಮಾಡ್ಕೊ ತೋರಿಸ್ತೀನಿ ತಡೀರಿ, ಇಲ್ಲ ಒಂದು ಬಟ್ಟೆ ತೊಗೊಂಡು ತೋರಿಸ್ತೀನಿ ಒರೆಸಿ. ನೋಡಿ, ನಾನು ಎಲ್ಲೆಲ್ಲಿ ಹಾಕಿದ್ದೀನಿ ಅಲ್ಲಲ್ಲೆಲ್ಲ ನೀಟಾಗಾಗಿದೆ. ಇನ್ನೆಲ್ಲಿ ಹಾಕಿಲ್ಲ ಅಲ್ಲೆಲ್ಲ ಹಾಗಾಗೇ ಇದೆ. ಜಸ್ಟ್ ಇದನ್ನು ನಿಮಗೆ ಒಂದನ್ನು ತೊಳಿಲಿಕ್ಕೆ ಒಂದು 2ರಿಂದ 3 ನಿಮಿಷ ಆಗುತ್ತೇನೋ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಾಗಿದೆ, you can see. ತುಂಬ ಈಸಿ ಮೆಥಡ್ ಇದು ದೇವ್ರ ಸಾಮಾನು ಬೆಳಗಲಿಕ್ಕೆ. ನಮ್ಮ ಮನೆ ಪಕ್ಕ ಬ್ರಾಹ್ಮಿನ್ ಇದ್ದಾರೆ, ವೈಷ್ಣವಾಸ್ ಇದ್ದಾರೆ, ಸೊ ಇದು ಅವ್ರದ್ದು. ನೋಡಿ, ಕಾಣಿಸ್ತಿದೆ ಅಲ್ವ ಡಿಫ್ರೆನ್ಸು ಅವಾಗಿಂದು ಇವಾಗಿಂದು. ಇಷ್ಟೇ. ನಾನು ನಿಮ್ಮ ಮುಂದೆನೇ ಲೈವ್ ಆಗಿ ಏನೂ ಎತ್ತಿ ಏನು ಇದು ಮಾಡ್ದೇನೆ ಒಂದು ಜಸ್ಟ್ ಒಂದು 2ರಿಂದ 3 ನಿಮಿಷ ಸಾಕು. ಇದನ್ನು ನೆನೆಸಿಟ್ಬಿಟ್ರು ಕೂಡ ಆಯಿತು ಅಷ್ಟೇ. ನಾನು ಹ್ಯಾಂಡ್ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದನ್ನು ವಾಶ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ನೋಡಿ, ಹಾಗೆ ವಾಶ್ ಕೂಡ ಮಾಡ್ತಾಯಿದ್ದೀನಿ ಅಲ್ಲೇ ಸಿಂಕಲ್ಲೇ. ಒಂದು ನಿಮಿಷ, ಕ್ಯಾಮ್ರಾ ಅಲ್ಲಿಗೆ ಸರಿಗಿಸ್ತೀನಿ. ನೋಡಿ, ಇಷ್ಟೇ, ಎಷ್ಟು ಚೆನ್ನಾಗಿ ಜಸ್ಟ್ ಒಂದು 2 ನಿಮಿಷ ಆಗಿದೆ ಇದನ್ನು ತೊಗೊಳ್ಳಿಕ್ಕೆ ಸಮಯ. ಇದನ್ನು ಟ್ರೈ ಮಾಡಿ ಈ ಟಿಪ್ಸ್ನ. ಇವತ್ತು ನಾನು ಫಸ್ಟು ಟಿಪ್ಸ್ ಆ್ಯಂಡ್ ಟ್ರಿಕ್ಸಲ್ಲಿದೆ ಫಸ್ಟು ವಿಡಿಯೋ ನಾನು ಅಪ್ಲೋಡ್ ಮಾಡ್ತಾ ಇರೋದು. ನಾನು ಮಾಡಿದ್ದು ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಬಟನ್ ಹಿಟ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ ಪ್ಲೀಸ್. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬಾರ್ದು, ನೆನಪಿದೆ ಅಲ್ಲ? ಕಾಮೆಂಟ್ಗಾಗಿ ವೆಯ್ಟ್ ಮಾಡ್ತಾ ಇರ್ತೀನಿ. Thank you, bye.